ಗುಂಡಿ ಮಣ್ಣು ತೆಗಿಯುತ್ತೆ ಡ್ರೋನ್ ಸೌಂಡಾ.
ಉಸ್ತುವಾರಿ.
ದೂರ ದೂರ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ರಪ್ಪ ನೀವು. ಆಟಗಾರಗಳೆಲ್ಲ ಬರ್
ಉಸ್ತುವಾರಿ ಸೊಪ್ಪು. ಹಾಂ,
ಅಯ್ಯವ್ವ, ಈಗಲೇ ಮಾಡ್ಕೊಬೇಡ ಸುಮ್ಮನಪ್ಪ.
ಸುಮ್ಮನೆ ಪ್ರಾಕ್ಟೀಸು.
ಒಂದು ಬಿ ಎಸ್ ಎಫ್, ಆಮೇಲೆ ನಿಮ್ದು ಯಾವ್ದಪ್ಪ ವಿನಯ್? ವಿನಯ್, ನಿಂದೇನು? ಬಿ ಸಿ ಸಿ ಒಂದು ಮೂರನೇದು.
ಅಣ್ಣ, ಏನ್ ಹೆಸರು ಅಣ್ಣ?
ದಯವಿಟ್ಟು ಆಟಗಾರಗಳು ಫೋನ್ ಮಾಡ್ಕೊಡ್ರಪ್ಪ ಎಲ್ಲರಿಗೂ. ಚರಣ ಯಾರು? ಚರಣ.
ಒಂದ್ ಸೈಡ್ ಕೂಡ್ಸ್ಬಿಡೋಣ ಅಣ್ಣ, ಒಂದ್ ಸೈಡ್ ಕೂಡ್ಸ್ಬಿಡಿ ಎಲ್ಲಾರು.
ಬನ್ನಿ ಎಲ್ಲರೂ ಇಲ್ಲಿಗೆ ಪ್ಲೇಸ್ಗಳು.
ಇದು ಯಾವ್ದ?
ಕೊಡ್ರಲ್ಲ ಇಲ್ಲಿ, ಹೋಗಲ್ಲ ನೀನು, ಹೋಗ್ ಕೂತ್ಕೊಡ್ರಲ್ಲ ಅಲ್ಲಿ. ಸಂಜುನು ಇಲ್ಲ, ಯಾರು ಇಲ್ಲ ಇಲ್ಲಿ, ಸಂಜುನು ಇಲ್ಲ ಇಲ್ಲಿ.
ಏನು?
ಪ್ರಥಮ ಬಹುಮಾನ ಘೋಷಿಸಿರುವ ಅವಿನಾಶ್ ಕೆ ಎಸ್ ಅವರಿಗೆ ತುಂಬಾ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇವೆ. ದ್ವಿತೀಯ ಬಹುಮಾನ ಘೋಷಿಸಿರುವ ಸಂತೋಷ್ ಕೆ ಆರ್ ಅವರಿಗೆ ಸಂದ- ತುಂಬಾ ಹೃದಯದ ಧನ್ಯವಾದಗಳು.
ಮತ್ತು ಗೈರು ಹಾಜರಾಗಿರುವ ಗಣೇಶ ಕಂಬ ಬಸ್ಲಾಪುರದವರು ಬಾಲ್ ಕೊಡ್ಸೋರೆ ಮೂರು ಬಾಲು, ಅವರು ಕೂಡ. ಮೊದಲನೇದು ಅವಿನಾಶ್ ಅವರ ಒಂದು ಎತ್ತಬೇಕಂತ ಹೇಳಿದ್ವಿ.
ರೂಲ್ಸ್ಗಳು ಹೇಳ್ಬಿಡಿ, ರೂಲ್ಸ್ಗಳು ಹೇಳ್ಬಿಡು ಫಸ್ಟ್.
ರೂಲ್ಸ್ಗಳು ಎಲ್ಲರಿಗೂ ಇಲ್ಲ ಇಲ್ಲ ಪ್ರತಿ ಒಂದ್ಸಲ ಹೇಳಕ್ಕಾಗಲ್ಲ.
ಇಲ್ಲಿ ಒಂದ್ಸಲ ಹೇಳ್ಬಿಡು ಮತ್ತೆ.
ರಾಜು ಆಲ್ರೌಂಡರ್, ಮೂಲ ಬೆಲೆ ಮೂರು ರೂಪಾಯಿ, ಮೂರು ರೂಪಾಯಿ. ನಾಲ್ಕು, ನಾಲ್ಕೂವರೆ, ಐದು, ಐದೂವರೆ, ಆರು,
ದುಡ್ಡು ಮಡಿಕೊಡ್ರಲ್ಲ ಇನ್ನು ಜನಗಳ.
ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಒಂದ್ಸಲ, ಇಪ್ಪತ್ನಾಲ್ಕು ಎರಡು ಸಲ,
ಬೇರೆ ಆಯ್ತಲ್ಲ.
ಇಪ್ಪತ್ತೈದು, ಇಪ್ಪತ್ತಾರು.
ಇಪ್ಪತ್ತಾರು ಕೋಟಿ.
ಕಂಗ್ರಾಚುಲೇಷನ್, ಇಪ್ಪತ್ತಾರು.
ಆವ್ರೇಜ್ ಎಲ್ಲಾರ್ದು ಬ್ಲ್ಯಾಕ್.
ವಿಷ್ಣು ಆಲ್ರೌಂಡರ್.
ವಿಷ್ಣು ಆಲ್ರೌಂಡರ್, ಮೂಲ ಬೆಲೆ ಐದು ರೂಪಾಯಿ,
ಏಯ್
ಐದೂವರೆ, ಐದೂವರೆ, ಆರು, ಆರೂವರೆ, ಆರೂವರೆ, ಏಳು, ಏಳುವರೆ, ಎಂಟು, ನಲ್ವತ್ತು, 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 ನಲ್ವತ್ತು ಒಂದ್ಸಲ, ನಲ್ವತ್ತು ಎರಡು ಸಲ, ನಲ್ವತ್ತು ಮೂರು ಸಾಲಿ. ಹರೀಶಾ ಕೆ ಆಲ್ರೌಂಡರ್, ಮೂಲ ಬೆಲೆ ಐದು ರೂಪಾಯಿ, ಮೂಲ ಬೆಲೆ ಐದು ರೂಪಾಯಿ, ಐದೂವರೆ, ಆರು, ಆರೂವರೆ, ಏಳು, ಏಳುವರೆ, ಇಪ್ಪತ್ತಾರು ಮೂರು ಸಲ.
ಯಾರು ವಿನಯ್ ಅವ್ರ್ಗ? ಅರುಣ್ ಕುಮಾರ್.
ಅರುಣ್ ಕುಮಾರ್ ಕೆ ಕೆ ಬೌಲರ್, ಮೂಲ ಬೆಲೆ ಎರಡು ರೂಪಾಯಿ. ಕೆ ಕೆ ಅರುಣ, ಮೂಲ ಬೆಲೆ ಎರಡು ರೂಪಾಯಿ, ಎರಡೂವರೆ, ಹದಿನೈದು ಎರಡು ಸಾಲಿ, ಹದಿನೈದು ಮೂರು ಸಾಲಿ. ಬಿ ಎಸ್ ಎಫ್. ಹಾಂ ಹಾಂ ಮಾಡ್ತೀವಿ ಮಾಡ್ತೀವಿ ಮಾಡ್ತೀವಿ.
ಹೋಗು ಹೋಗು ಹೋಗು, ಮಾಡ್ಕೊಳ್ಳೋಣ ಹೋಗ್ರು.
ಓ ಇನ್ನೇನು ತೊಂದರೆ ಇಲ್ಲ, ಜಾಗರಣೆ ಮಾಡ್ದೆ, ಏನು ತೊಂದರೆ ಇಲ್ಲ. ಹ್ಞೂ ಇಟ್ಕೊಡ್ರಿ ಒಂದು. ಸಂಜಯ್ ಕೆ ಎಸ್ ಆಲ್ರೌಂಡರ್, ಮೂಲ ಬೆಲೆ ಮೂರು ರೂಪಾಯಿ. ಸಂಜಯ್.
ಯಾರೋ
ಕೈ ತೆಗಿ, ಕೈ ತೆಗಿ.
Team ಹೇಳ್ಬಿಡ್ತೀನಿ. B S F Vishnu Vishnu Arun Kumar, Sanjay K S, Manju, Madhu, Kiran Kumar, Bharat Kumar, Sandeepa.
Manju ಯಾರು?
ನೀವೇ. Karkandeshwara Raju, Sanjay K R, Arun K N, Sachin, Moni, Pavana, Sriharsha, Adarsha.
ಕೇಳಿಸ್ಕೊ.
B C C Harisha, Akshay, Balakrishna, Manjunatha K R, Harsha, Manu, Niranjan, Abhi.
ಈ ಕಡೆ ಕಳ್ಸಿ ಸರ್, ಹೋಗಮ್ಮ ಹುಡುಗಿ.
ಏ, ಈ ಕಡೆ ಬರಪ್ಪ.
ಏ, ಫೋಕಸ್ ಆ ಕಡೆಗೆ ಐತದ. ನಿಂದ್ರ ಸರಿ ಬರ್ತೈತ.
ಓ ರಾಜಣ್ಣ ಕಾಣಿಸ್ತಲ್ಲ, ರಾಜಣ್ಣ ಮುಂದೆ ಕಳ್ಸ್ರಪ್ಪ.
ಸಂತು ಅಣ್ಣ, ಆಮೇಲೆ ಮಾತಾಡೋರು. ಟಾಸ್ವಿನ್ ಟಾಸ್ವಿನ್ ಬರಪ್ಪ.
Style.
Taswin by B C C
B C B C
B S F Taswin by B S F bowling.
B S F B S F ಬರೋ.
ಬನ್ರ ಬನ್ರ.
ಚೆನ್ನಾಗಿ ಆಡ್ರಪ್ಪ ಎಲ್ಲರೂ ಆಟಗಾರರು.
Scorer scorer scorer.
ಎಲ್ಲರಲ್ಲೂ ಒಂದು ಮನವಿ, ದಯವಿಟ್ಟು ಅಂಪೈರ್ ತೀರ್ಮಾನ ಅಂತಿಮ ಆಗಿರ್ತದೆ. ಆಟಗಾರರುಗಳು ಯಾರ ಮಧ್ಯದಲ್ಲಿ ಮಾತಾಡ್ಕೊಂಡ ಸೃಷ್ಟಿ ಮಾಡ್ಕೋಬೇಡಿ. ನಿಮ್ಮ ಏನೇನು ಕಷ್ಟ ನೋವುಗಳಿದ್ರು ನೀವು ಫ್ರಾಂಚೈಸಿ ಹತ್ರ ಮತ್ತೆ ನಿಮ್ ಕ್ಯಾಪ್ಟನ್ ಹತ್ರ ಮಾತ್ರ ಮಾತಾಡಬೇಕು. ಏನೇ ಗೊಂದಲಗಳಿದ್ರು ಆಟ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ನಿಮ್ಮ ಅಂಪೈರ್ ಮತ್ತೆ ನಿಮ್ಮ ಫ್ರಾಂಚೈಸಿ ಹತ್ರ ಕೇಳಿ ಗೊಂದಲಗಳನ್ನೆಲ್ಲ ಕ್ಲಿಯರ್ ಮಾಡ್ಕೊಳ್ಳಿ.
ಹಾ, ನಮ್ ಟೀಮ್ ಬೇಡ ಅದು.
ಆ ಟೀಮ್ ಅಲ್ಲ ಇದು.
ಮೂರನೇ ಟೀಮು.
ಅದ್ ಹೇಳ್ತಾ ಇರೋದು ಅವ್ರು ಬೌಲಿಂಗ್ ಯಾರು ಮಾಡ್ತಾರೆ ಗೊತ್ತಿಲ್ಲ. ಬೌಲಿಂಗ್ ಯಾರು ಮಾಡ್ತಾರೆ
ಆಟಗಾರರಲ್ಲಿ ಮನವಿ, ಕೃಷ್ಣ ಆದರ್ಶ ಎಲ್ಲರಲ್ಲೂ ಮನವಿ, ಇದು ಬರೀ ಆಟ ಅಷ್ಟೇ, ವೈಯಕ್ತಿಕವಾಗಿ ತಗೊಂಡು ಯಾರ್ಯಾರು ಬೇಜಾರ್ ಮಾಡ್ಕೊಳ್ಳೋದು ಹೋಗ್ಬೇಡಿ ದಯವಿಟ್ಟು. ಗೊಂದಲಗಳು ಮಾಡ್ಕೋಬೇಡಿ ದಯವಿಟ್ಟು. ಬಸ್ತಾಪುರ ಗಣೇಶ ಮಲಗಿರ್ಬೇಕು ಅಂತ ಕಾಣಿಸ್ತದೆ. ಊರಿಗೆ ಕೇಳಿಸ್ಲಿ ಮಾತಾಡ.
Hello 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 hello.
ಹಾ, ತೆಗಿಬಾರ್ದಾ?
ಯಾವುದೇ ರೀತಿಯ ಗಲಭೆ ಸೃಷ್ಟಿ ಮಾಡಿಕೊಳ್ಳದೆ ಪಂದ್ಯದ ಆಟಗಾರರು ಎಲ್ಲ ಶಾಂತಿ ರೀತಿಯಿಂದ ಪಂದ್ಯವನ್ನು ಪೂರ್ಣಗೊಳಿಸಬೇಕು ಎಂದು ಕಳಕಳಿಯ ಪ್ರಾರ್ಥನೆ. ಇದು ಬರೀ ಒಂದು ಆಟವಾಗಿ ಸೀಮಿತವಾಗಿರುತ್ತೆ. ಯಾವುದೇ ರೀತಿ ಗಲಭೆ ಇಲ್ಲದೇ ಪಂದ್ಯವನ್ನು ಯಶಸ್ವಿಗೊಳಿಸಬೇಕೆಂದು ಎಲ್ಲರಲ್ಲೂ ಕಳಕಳಿಯ ಪ್ರಾರ್ಥನೆ. ಏನೇ ಗೊಂದಲಗಳಿದ್ರು ತಮ್ಮ ತಮ್ಮ ಕ್ಯಾಪ್ಟನ್ ಮತ್ತೆ ಫ್ರಾಂಚೈಸಿ ಹತ್ರ.
ಟೈಮ್ ಅಭಾವದಿಂದ ದಯವಿಟ್ಟು ಎಲ್ಲರೂ ಅಂಕಣ ಬರ್ಬೇಕು ಅಂತ ವಿನಂತಿ ಎಲ್ಲರಲ್ಲೂ ಆಟಗಾರರಲ್ಲಿ. ಅಂಪೈರ್ಗಳು, ಫ್ರಾಂಚೈಸಿಗಳು ದಯವಿಟ್ಟು ಆಟಗಾರರನ್ನ ಅಂಕಣಕ್ಕೆ ಇಳಿಸ್ಬೇಕಂತ ವಿನಂತಿ.
ಟೈಮ್ ಅಭಾವ ಇದೆ.
ಅವಿನಾಶ್ ಕೆ ಎಚ್ ಅವ್ರಿಗೆ ಸುಸ್ವಾಗತ. ನಮ್ಮ ಮೊದಲನೇ ಅಲಿಯಾಸ್ ನಾಣಿ ಬೌಲರ್ ಆಗಿ ಆ ಕಡೆಯಿಂದ ಎದುರಾಳಿಗೆ ವಿಷ್ಣು ಅಲಿಯಾಸ್ ಮುದಿಯ ಅವರು ದಾಳಿಯಲ್ಲಿ. ಓ, ನಾರಾಯಣ್ ಅವರು ಔಟ್ ಆಗಿದ್ದಾರೆ. ಮುಂದಿನ ಮುಂದಿನ ಆಟಗಾರ ಬರಬೇಕೆಂದು, ಆದಷ್ಟು ಬೇಗ ಬರಬೇಕು ಮುಂದಿನ ಆಟಗಾರ. ನಾರಾಯಣ್ ಅವರು ಯಾಕೆ ಆಲ್ರೌಂಡರ್ ಆಗಿ ನೀವು ಒಂದು ರನ್ ಗಳಿಸಲು ಸಾಧ್ಯವಾಗಲಿಲ್ಲ. ಬ್ಯಾಟ್ಸ್ಮನ್ ಪವನ್, ಅದು ಅದರೊಳಗೆ ಕಾಲಂ ಒಳಗೆ ಮಾತಾಡಬೇಕು. ಚುಕ್ಕಿ ಎಸೆತ ಮುದಿಯವರಿಂದ. ಮುದಿಯವರ ಮುಖದಲ್ಲಿ ಮಂದಹಾಸ. ಗುಡ್ ಡಿಫೆನ್ಸ್, ಔಟ್ ಆಗಿದ್ದಾರೆ ಪವನ್ ರವರು. ಇದು ಟೆಸ್ಟ್ ಪಂದ್ಯವಾಗಿದ್ದರಿಂದ ಸ್ವಲ್ಪ ತಾಳ್ಮೆಯಿಂದ ಆಡಬೇಕು. ಮುಂದಿನ ಬ್ಯಾಟ್ಸ್ಮನ್ ಸಚಿನ್ ಅಲಿಯಾಸ್ ಬೊಡ್ಡೆ. ಸಚಿನ್ ಅಲಿಯಾಸ್ ಬೊಡ್ಡೆ ಉತ್ತಮವಾದ ಹೊಡೆತ ಕೂಡ ಕ್ಷೇತ್ರ ರಕ್ಷಣೆಯಾಗಿದೆ ಸಂಜೂರವರಿಂದ. ಮುಂದಿನ ಬೌಲರ್ ಆಗಿ ಸಂಜಯ್ ಕೆ ಎಸ್ ಅವರು ಬಂದಿದ್ದಾರೆ. ಚುಕ್ಕಿ ಎಸೆತ. ಬ್ಯಾಟ್.
ಹರ್ಷ, ಹರ್ಷ, ಸೈಡು ಬಾ ಹರ್ಷ.
ಯಾವುದೇ ಕ್ರೀಡಾಪಟುಗಳು ಬ್ಯಾಟ್ ಇದ್ರೆ ತಮ್ಮಲ್ಲಿ ತಂದು ಕೊಡಬೇಕು ಎಂದು ವಿನಂತಿ. ಬ್ಯಾಟ್ ಎಲ್ಲಿದ್ರು ಅಂಕಣ ಬ್ಯಾಟ್ಸ್ಮನ್ ಹಿಂಭಾಗ ತಂದು ಕೊಡಬೇಕೆಂದು ವಿನಂತಿ. ಯಾರ ಹತ್ರ ಇದ್ರು ಬ್ಯಾಟ್ ತಂದು ಕೊಡಬೇಕು.
ಇಲ್ಲ, ಅಲ್ಲಿಂದ ನಿಂಗೆ ಹೇಳಿತಿಲ್ವಾ ಫಸ್ಟೇ?
ಓ, ಉತ್ತಮವಾದ ಹೊಡೆತ, ಆದ್ರೆ ಔಟ್ ಆಗಿದ್ದಾರೆ ಬೊಡ್ಡೆ ಅವರು. ಮೇಲೆಲ್ಲ ರನ್ನಿಂಗ್ ಬೊಡ್ಡೆ ಅವರೇ. ಮೂರು ವಿಕೆಟ್ ಆಗಿದೆ. ಮುಂದಿನ ಬ್ಯಾಟ್ಸ್ಮನ್ ಮೌನೇಶ್. ಎದುರಾಳಿಯ ಸಂಜೆ. ಓ, ಮೊದಲನೇ ಬಾಲ್ನಲ್ಲಿ ಔಟ್ ಆಗಿದ್ದಾರೆ ಮೌನೇಶ್ ಅವರು. Bad luck. ಮುಂದಿನ ಸ್ಪರ್ಧಿ ಆಟಗಾರ ರಾಜು ಕುಳ್ಳ ರಾಜು. Leg by, not out. ಮತ್ತೆ ಬೌಲರ್ ಆಗಿ ವಿಷ್ಣುರವರು. Not out. ಚುಕ್ಕಿ ಎಸೆತ. ಪ್ಲೇಯರ್ಸ್ಗಳು ಯಾರು ಮಾತಾಡಬಾರ್ದು, ಜಾಸ್ತಿ ಗಲಭೆ ಮಾಡಬಾರ್ದು. ಪ್ಲೇಯರ್ ಆಟಗಾರರಿಗೆ ಸೈಲೆಂಟ್ ಆಗಿರ್ಬೇಕು. ನರ್ವಸ್ ಆಗ್ತಾ ಇದ್ದಾರೆ ಪಾಪ.
Good defence Raju. ಈ ಆಟದಲ್ಲಿ ಸಹನೆ, ತಾಳ್ಮೆ ತುಂಬಾ ಮುಖ್ಯ. ಆಯೋಜಕರಲ್ಲಿ ಮನವಿ, ಒಂದು ಇಪ್ಪತ್ತು ಲೀಟರ್ ನೀರು ವ್ಯವಸ್ಥೆ ಮಾಡಿಬಿಟ್ರೆ ಒಳ್ಳೇದು. ಕ್ರೀಡಾಪಟುಗಳಿಗೆ ಸುಸ್ತಾದಾಗ ನೀರು ಕುಡಿಲಿಕ್ಕೆ ನೀರು ಬೇಕು. ಆಯೋಜಕರು ನೀರು ನೀರು ಆಯೋಜಿಸಿಬಿಟ್ರೆ ಒಳ್ಳೇದು. ಆದಷ್ಟು ಬೇಗ ಅರೇಂಜ್ ಮಾಡಬೇಕು. ಉತ್ತಮವಾದ ಹೊಡೆತ ರಾಜು, ಕ್ಯಾಚ್ ಆಗಿದೆ. ಸಂಜಯ್ ಅವರು ಕ್ಯಾಚ್ ತಗೊಂಡಿದ್ದಾರೆ. ಮುದಿಯವರಿಗೆ ಒಂದು ವಿಕೆಟ್ ಪತನ. ಮುಂದಿನ ಆಟಗಾರ ಆದರ್ಶ್ ರವರು. ಸಂಜಯ್ ಅವರನ್ನ ಎದುರಿಸಕ್ಕೆ ಆದರ್ಶ್ ಅವರು ಬಂದಿದ್ದಾರೆ. Good defence Adarsh. ಎಷ್ಟು ವಿಕೆಟ್ ಆಗೈತೆ? ಐದು ವಿಕೆಟ್ ನಷ್ಟಕ್ಕೆ, ಆರು ವಿಕೆಟ್ ನಷ್ಟಕ್ಕೆ. ಯಾವ ಟೀಮ್ ಅದು? ಕರ್ಕಂಠೇಶ್ವರ. ಕರ್ಕಂಠೇಶ್ವರ ತಂಡ ಆರು ವಿಕೆಟ್ ನಷ್ಟಗಳಾಗಿದೆ. White ball. ಮುಂದಿನ ಎದುರಾಳಿ ಸಂಜಯ್ ಅಲಿಯಾಸ್ ಪಿಳ್ಳೆ. White ball. White ಬಂದ್ರೆ ಆಯ್ತಾ? ಎರಡು ಒಂದ್ ರನ್ ಆಡ್ ಮಾಡಿ. ಉತ್ತಮವಾದ ಹೊಡೆತ ಸಂಜಯ್ ಬೌಂಡ್ರಿ. ಮೊದಲ ಖಾತೆ ಓಪನ್. ಸಂಜಯ್ ಅವರಿಂದ ಖಾತೆ ಓಪನ್ ಆಗಿದೆ. ಮತ್ತೊಂದು ಬೌಂಡ್ರಿ. ಔಟ್ ಎಂದು ನಿರ್ಣಯವಾಗಲಿದೆ. ಅಂಪೈರ್ ತೀರ್ಮಾನ ಅಂತಿಮ ತೀರ್ಮಾನವಾಗಲಿದೆ. ಇದು ಔಟ್ ಎಂದು ಘೋಷಣೆ ಮಾಡಲಾಗಿದೆ. ಒಂದೇ ಒನ್ ಫೋರ್. ಬಂದೆ ಬಂದೆ ಬರ್ತಾ ಇದ್ದೀನಿ, ಅಲ್ಲೇ ಬರ್ತಾ ಇದ್ದೀನಿ. ಸೈಲೆನ್ಸ್ ಆಗಬೇಕು ಎಲ್ಲ. ಕ್ಯಾಪ್ಟನ್ ಅವರು ಫ್ರಾಂಚೈಸಿ ಅವರು ಮುಂದೆ ಬರಬೇಕು. ಸೆಕೆಂಡ್ ಪ್ರೈಸ್ ಅವರು ಫ್ರಾಂಚೈಸಿ ಮತ್ತು ಶ್ರೀ ಕರಕಂಠೇಶ್ವರ ತಂಡದವರು ಫ್ರಾಂಚೈಸಿ ಮತ್ತೆ ಕ್ಯಾಪ್ಟನ್ ಮುಂದೆ ಬರಬೇಕು. ಸೆಕೆಂಡ್ ಪ್ರೈಸ್ ಅವರು ಸೆಕೆಂಡ್ ಸಂತೋಷ್ ಅಣ್ಣನವರ ಕೈಯಿಂದ ಬಹುಮಾನ ವಿತರಣೆ. ನಮ್ಮ ಫ್ರಾಂಚೈಸಿ ಆದಂತ ಮ್ಯಾನೇಜ್ಮೆಂಟ್ ಆದಂತ ಸಂತೋಷ್ ಕೆ ಆರ್ ಅವರಿಂದ ಫ್ರೆಂಡ್ಸ್ ಬೇಕರಿ ತಂಡದ ವತಿಯಿಂದ ಅವರು ತಮ್ಮ ಕೈಯಿಂದ ಪ್ರೈಸ್ ವಿತರಣೆ ಮಾಡ್ತಿದ್ದಾರೆ. Second prize Santosh K R Friends Bakery ಅವರು ಆಯೋಜಿಸಿದಂತ ಅವರ ಅವ್ರ ಕಡೆಯಿಂದ ಬಹುಮಾನ ವಿತರಣೆ.
ಫಸ್ಟ್ ಪ್ರೈಸ್ ತಂಡದ ಬಿ ಎಸ್ ಎಫ್ ತಂಡದ ನಾಯಕರು ಮತ್ತು ಫ್ರಾಂಚೈಸಿ ಅವರು ವೇದಿಕೆ ಬಳಿ ಬರಬೇಕು. ಮೊದಲನೇ ಬಹುಮಾನ ಆಯೋಜಿಸಿದಂತಹ ಅವಿನಾಶ್ ಕೆ ಎಚ್ ಕೆವಿಎಚ್ ರವರು ತಮ್ಮ ಹಸ್ತದ ಮುಖಾಂತರ ಕ್ಯಾಪ್ಟನ್ ಅಲಿಯಾಸ್ ಮುದಿ, ಮೂವತ್ತೆರಡರ ಮುದಿ, ಅಲ್ಲಿ ಮೂವತ್ತೆರಡರ ಮುದಿ, ಕ್ಯಾಪ್ಟನ್ ಮೂವತ್ತೆರಡರ ಮುದಿ ಅವರು.
ಹಾ, ಓಕೆ, ನಡಿ ನಡಿ.
ಕಂಗ್ರಾಚುಲೇಷನ್ಸ್ ಬಿ ಎಸ್ ಎಫ್ ತಂಡ. ಗೆದ್ದು ಬೀಗಿದ ಬಿ ಎಸ್ ಎಫ್ ತಂಡ. ಮೂವತ್ತೆರಡರ ಮುದಿಯವರ ಮುಖದಲ್ಲಿ ಮಂದ ಹಾಸ. ಅಲ್ಲು ಅರುಣ್. ನಮ್ಮ ಬೆಂಕಿಲತ್ತ ರಾಜು ಅವರಲ್ಲಿ ಬಿ ಎಸ್ ಎಫ್ ತಂಡದ ಮಡಿವಾಳ್ ಸಂತೋಷ್. ಇಲ್ಲಿ ಇಲ್ಲಿ ಕ್ವಾಟ್ರಿ ಅವರು.